ನಮಸ್ಕಾರ ವೀಕ್ಷಕರೇ, Abhyodaya ಚಾನಲ್ಗೆ ಸ್ವಾಗತ. ಒಂದು ಸಲ ಒಬ್ಬ ವ್ಯಕ್ತಿ ತನ್ನ ಸ್ನೇಹಿತರ ಜೊತೆ ಹಡಗಿನಲ್ಲಿ ಒಂದು ಸುಂದರವಾದ ಸಮುದ್ರದ ಮೇಲೆ ಹೋಗ್ತಾ ಇರ್ತಾನೆ. ಅವರೆಲ್ಲ ಆ ಹಡಗಿನಲ್ಲಿ ಪಾರ್ಟಿ ಮಾಡ್ತಾ ಇರ್ತಾರೆ. ಎಲ್ಲರೂ ತುಂಬ ಸಂತೋಷದಿಂದ ಆ ಕ್ಷಣನ ಎಂಜಾಯ್ ಮಾಡ್ತಾ ಇರ್ತಾರೆ. ಹಾಗೆ ಅವರು ಖುಷಿಯಲ್ಲಿ ತೇಲುತ್ತಿರುವಾಗ ಆ ಸಮುದ್ರದಲ್ಲಿ ಭೀಕರವಾದ ಬಿರುಗಾಳಿ ಬಂದು ಆ ಹಡಗಿಗೆ ಹೊಡೆಯುತ್ತೆ. ಆ ಬಿರುಗಾಳಿ ಹೊಡೆತದ ರಭಸಕ್ಕೆ ಹಡಗು ಅಲ್ಲೋಲ ಕಲ್ಲೋಲ ಆಗುತ್ತೆ. ಆ ಇಡೀ ಹಡಗು ನಾಶ ಆಗುತ್ತೆ. ಆ ಹಡಗಿನಲ್ಲಿದ್ದ ಎಲ್ಲ ವ್ಯಕ್ತಿಗಳು ಸಮುದ್ರಕ್ಕೆ ಬಿದ್ದು ಮುಳುಗಿ ಹೋಗ್ತಾರೆ. ಒಂದು ಕ್ಷಣದ ಮುಂಚೆ ಇದ್ದ ವ್ಯಕ್ತಿಗಳೆಲ್ಲ ಈಗ ಜೀವಂತವಾಗಿಲ್ಲ. ಆದರೆ ಒಬ್ಬ ವ್ಯಕ್ತಿ ಮಾತ್ರ ದೇವರ ಕೃಪೆಯಿಂದ ಬದುಕಿ ಬಂದು ದಡದಲ್ಲಿ ಬಿದ್ದಿರ್ತಾನೆ. ಸ್ವಲ್ಪ ಹೊತ್ತು ಆದಮೇಲೆ ಅವನಿಗೆ ಪ್ರಜ್ಞೆ ಬರುತ್ತೆ. ಎದ್ದು ಕಣ್ಣು ಬಿಟ್ಟು ನೋಡಿದಾಗ ಅವನು ನಿರ್ಜನವಾದ ಒಂದು ದ್ವೀಪದಲ್ಲಿ ಇರ್ತಾನೆ. ಅವನು ಎದ್ದ ತಕ್ಷಣ ದೇವರಿಗೆ ಪ್ರಾರ್ಥನೆ ಮಾಡೋಕ್ಕೆ ಶುರು ಮಾಡ್ತಾನೆ. ಓ ದೇವರೇ, ದಯವಿಟ್ಟು ನನಗೆ ಸಹಾಯ ಮಾಡು, ದಯವಿಟ್ಟು ಯಾರಾದರೂ ಬಂದು ನನ್ನನ್ನು ಇಲ್ಲಿಂದ ಕರ್ಕೊಂಡು ಹೋಗುವಂತೆ ಮಾಡು ಅಂತ ಬೇಡ್ಕೊಳ್ತಾ ಇರ್ತಾನೆ. ಹಾಗೆ ಸ್ವಲ್ಪ ಹೊತ್ತು ಕಳೆಯುತ್ತೆ. ಆದರೆ ಯಾರೂ ಕೂಡ ಅವನ ಸಹಾಯಕ್ಕೆ ಬರೋದಿಲ್ಲ. ಅವನು ಅದೇ ದ್ವೀಪದ ಸಮುದ್ರದ ದಡದಲ್ಲಿ ಅಲ್ಲೇ ಮಲ್ಕೊಳ್ತಾನೆ. ಮತ್ತೆ ಪುನಃ ಬೆಳಗ್ಗೆ ಎದ್ದು ಮತ್ತೆ ದೇವರಿಗೆ ಬೇಡ್ಕೊಳ್ತಾನೆ, ನನ್ನನ್ನು ಕಾಪಾಡು ಅಂತ. ಆದರೆ ಅವನಿಗೆ ಯಾವುದೇ ಸಹಾಯ ಸಿಗಲ್ಲ. ಹೀಗೆ ಸ್ವಲ್ಪ ದಿನ ಕಳೆಯುತ್ತೆ. ಅವನು ನಂಬಿಕೆ ಕಳ್ಕೊಂಡು ಅವನು ಬೇಡದನ್ನೇ ಬಿಟ್ಬಿಟ್ಟ. ಈ ನಿರ್ಜನವಾದ ದ್ವೀಪದಲ್ಲಿ ಬದುಕೋದೇ ನನ್ನ ಹಣೆ ಬರ ಅಂತ ಅವನು ನಿರ್ಧರಿಸ್ದ. ನಂತರ ಅವನು ಅಲ್ಲೇ ದ್ವೀಪದಲ್ಲಿ ಬಿದ್ದಂತಹ ಕೆಲ ಮರದ ತುಂಡು ಕಟ್ಟಿಗೆಯನ್ನು ಸಂಗ್ರಹಿಸಿ ಒಂದು ಗುಡಿಸಲನ್ನು ಕಟ್ಕೊಂಡ. ಅವನು ಮುರಿದ ಹಡಗಿನಿಂದ ಕೆಲ ವಸ್ತುಗಳನ್ನು ಸಂಗ್ರಹಿಸಿ ಅವನ ಗುಡಿಸಲಿನಲ್ಲಿ ಇಟ್ಕೊಂಡ. ಅವನು ಅಲ್ಲೇ ಸಿಕ್ಕ ತೆಂಗಿನಕಾಯಿ, ಹಣ್ಣು, ಮೀನುಗಳನ್ನು ತಿಂದು ಬದುಕ್ತಾ ಇದ್ದ. ಹೀಗೆ ಅವನು ತುಂಬ ದಿನಗಳ ಕಾಲ ಅಲ್ಲೇ ಗುಡಿಸಲಿನಲ್ಲೇ ಇದ್ದ. ಒಂದು ದಿನ ಅವನು ಗುಡಿಸಲು ಮುಂದೆ ಬೆಂಕಿ ಹಾಕಿ ಆಹಾರ ಹುಡುಕಲು ಹೋದ. ನಂತರ ಅವನು ಆಹಾರ ತಂದು ವಾಪಸ್ಸು ಗುಡಿಸಲು ಹತ್ರ ಬಂದಾಗ ಅವನ ಗುಡಿಸಲಿಗೆ ಬೆಂಕಿ ಹತ್ತಿರೋದನ್ನ ನೋಡ್ತಾನೆ. ಅವನಿಗೆ ತುಂಬ ದುಃಖ ಆಗುತ್ತೆ. ನನ್ನ ಆಶ್ರಯಕ್ಕೆ ಇದ್ದ ಒಂದು ಗುಡಿಸಲು ಬೆಂಕಿಯಲ್ಲಿ ಉರಿದು ಹೋಯ್ತಲ್ಲ ಅಂತ. ಆಗ ಅವನು ಕೋಪದಿಂದ ಆಕಾಶದ ಕಡೆಗೆ ನೋಡುತ್ತಾ ದೇವರಿಗೆ ಹೇಳ್ತಾನೆ, ಓ ದೇವರೇ, ನಾನೇನು ನಿನಗೆ ಅನ್ಯಾಯ ಮಾಡಿದ್ದೆ? ನಾನು ನಿನಗೆ ಸಹಾಯ ಮಾಡು ಅಂತ ಬೇಡ್ಕೊಂಡೆ, ಆದರೂ ನೀನು ಯಾರನ್ನೂ ನನ್ನ ಸಹಾಯಕ್ಕಾಗಿ ಕಳಿಸ್ಲಿಲ್ಲ. ನನ್ನನ್ನು ಇಲ್ಲಿಂದ ಕರ್ಕೊಂಡು ಹೋಗುವಂತೆ ಮಾಡು ಅಂತ ಬೇಡ್ಕೊಂಡೆ, ಆದರೆ ನೀನು ಯಾವುದೇ ಪ್ರಾರ್ಥನೆಯನ್ನು ಕೂಡ ಕೇಳಿಸ್ಕೊಳ್ಳಿಲ್ಲ, ಯಾವುದೇ ಸಹಾಯನೂ ಮಾಡಲಿಲ್ಲ. ಆದರೂ ನಾನು ಹೇಗೋ ಕಷ್ಟಪಟ್ಟು ಆಶ್ರಯಕ್ಕಾಗಿ ಒಂದು ಗುಡಿಸಲು ಕಟ್ಕೊಂಡೆ, ಆದರೆ ನೀನು ಅದನ್ನು ಸುಟ್ಟು ಹಾಕಿಬಿಟ್ಟೆ.
ನೀನು ತುಂಬ ಕ್ರೂರಿ ಅಂತ ಬೈಕೊಳ್ತಾನೆ. ಅವನಿಗೆ ತುಂಬ ನಿರಾಶೆ ಆಯಿತು. ಆ ರಾತ್ರಿ ಆಗೋವರೆಗೂ ಅವನು ದೇವರನ್ನ ಬೈಕೊಂಡು ಕೂತಿದ್ದ. ಹಾಗೆ ಅವನು ಸಮುದ್ರದ ದಡದಲ್ಲಿ ನಿದ್ರೆಗೆ ಜಾರಿದ. ಮುಂಜಾನೆ ಆಗುವಷ್ಟರಲ್ಲಿ ಅವನಿಗೆ ಬಹಳ ಜೋರಾದ ಶಬ್ದ ಕೇಳಿ ಬರ್ತಾ ಇತ್ತು. ಅವನು ಕಣ್ಬಿಟ್ಟು ನೋಡಿದಾಗ ಒಂದು ಹಡಗು ಅವನಿದ್ದ ಸ್ಥಳಕ್ಕೆ ಬಂತು. ಒಂದು ಕ್ಷಣ ಅವನಿಗೆ ಅವನ ಕಣ್ಣನ್ನೇ ಅವನಿಗೆ ನಂಬೋಕ್ಕಾಗಲಿಲ್ಲ. ಅವನಿಗೆ ಬಹಳ ಖುಷಿಯಾಯಿತು. ಖುಷಿಯಿಂದ ಕುಣಿದಾಡ್ದ. ಕೊನೆಗೂ ಯಾರೋ ನನ್ನ ಸಹಾಯಕ್ಕಾಗಿ ಬಂದ್ರಲ್ಲ ಅಂತ ಸಂತೋಷ ಆಯಿತು ಅವನಿಗೆ. ಆ ಹಡಗಿನಲ್ಲಿ ಹತ್ತಿ ಹೊರಟ. ನಂತರ ಹಡಗು ಮುಂದೆ ಹೋಗ್ತಾ ಇತ್ತು. ಆ ಹಡಗಿನಲ್ಲಿದ್ದ ಹಡಗಿನ ಕ್ಯಾಪ್ಟನ್ನನ್ನು ಕೇಳ್ತಾನೆ, ನಿಮ್ಗೆ ಹೇಗೆ ಗೊತ್ತಾಯಿತು ನಾನು ಆ ನಿರ್ಜನವಾದ ದ್ವೀಪದಲ್ಲಿ ಇದ್ದೀನಿ ಅಂತ? ಆಗ ಕ್ಯಾಪ್ಟನ್ ಹೇಳ್ತಾನೆ, ನೀವು ಬೆಂಕಿ ಹಚ್ಚಿ ಸಂದೇಶವನ್ನು ಕೊಟ್ಟಿದ್ರಲ್ಲ ದ್ವೀಪದಿಂದ, ಆಗ ಗೊತ್ತಾಯಿತು ಈ ದ್ವೀಪದಲ್ಲಿ ಯಾರೋ ಇದ್ದಾರೆ, ಅವರಿಗೆ ನಮ್ಮ ಸಹಾಯ ಬೇಕು ಅಂತ, ಹಾಗಾಗಿ ನಾವು ಇಲ್ಲಿಗೆ ಬಂದ್ವಿ. ಆಗ ಆ ವ್ಯಕ್ತಿ ಹೇಳ್ತಾನೆ, ಆದರೆ ನಾನು ಯಾವುದೇ ಬೆಂಕಿಯ ಸಿಗ್ನಲನ್ನು ಕೂಡ ಕೊಟ್ಟಿಲ್ಲ. ಆಗ ಕ್ಯಾಪ್ಟನ್ ಹೇಳ್ತಾನೆ, ನಾವು ಈ ಮಾರ್ಗವಾಗಿ ಹೋಗೋ ಸಮಯದಲ್ಲಿ ಬೆಂಕಿ ಸಂಕೇತ ನೋಡಿ ಯಾರೋ ಅಪಾಯದಲ್ಲಿದ್ದಾರೆ, ಅವ್ರಿಗೆ ನಮ್ಮ ಸಹಾಯ ಬೇಕು ಅಂತ ನಾವು ಇಲ್ಲಿಗೆ ಬಂದ್ವಿ. ಬೆಂಕಿ ಕಾಣಿಸದೇ ಇದ್ದಿದ್ರೆ ನಾವು ಇಲ್ಲಿಗೆ ಬರ್ತಾನೇ ಇರಲಿಲ್ಲ ಅಂದರು. ಆಗ ಆ ವ್ಯಕ್ತಿ ಜ್ಞಾಪಿಸ್ಕೊಂಡ, ಯಾವ ಬೆಂಕಿಯ ಸಂದೇಶದಿಂದ ಅವರು ಇಲ್ಲಿಗೆ ಬಂದಿದ್ದಾರೆ ಅಂತ. ಆ ನಿರ್ಜನವಾದ ದ್ವೀಪದಿಂದ ಅವನನ್ನು ಮುಕ್ತಿಗೊಳಿಸೋಕೆ ಅಥವಾ ಅಲ್ಲಿಂದ ಕಾಪಾಡೋಕೆ ದೇವರೇ ಗುಡಿಸ್ಲಿಕ್ಕೆ ಬೆಂಕಿ ಬೀಳೋ ಹಾಗೆ ಮಾಡಿ ಸಂದೇಶವನ್ನೂ ಕಳಿಸಿ ಅವರನ್ನ ನನ್ನ ಹತ್ರ ಕಳಿಸಿರೋದು ಅಂತ ಅವನಿಗೆ ಗೊತ್ತಾಯಿತು. ನನ್ನ ಯೋಜನೆಗಿಂತ ದೇವರ ಯೋಜನೆ ಇನ್ನೂ ದೊಡ್ಡದಾಗಿದೆ ಅಂತ ಅವನಿಗೆ ಅರ್ಥ ಆಗುತ್ತೆ. ಆಮೇಲೆ ಅವನು ದೇವರಿಗೆ ಶಪಿಸಿದ್ದಕ್ಕೆ ನನ್ನನ್ನು ಕ್ಷಮಿಸು ಅಂತ ಬೇಡ್ಕೊಳ್ತಾನೆ. ಅಲ್ಲಿಂದ ಪಾರು ಮಾಡಲು ಸಹಾಯ ಮಾಡಿದ್ದಕ್ಕೆ ಧನ್ಯವಾದ ಕೂಡ ಹೇಳ್ತಾನೆ. ನಾವು ನಮ್ಮ ಜೀವನದಲ್ಲಿ ನೋಡಿರ್ಬೋದು, ನಾವು ತುಂಬ ಪ್ಲ್ಯಾನ್ ಮಾಡ್ಕೊತೀವಿ, ಅದು ಮಾಡಬೇಕು ಇದು ಮಾಡಬೇಕು ಅಂತ. ಆದರೆ ನಾವು ಅಂದ್ಕೊಂಡ ಹಾಗೆ ಏನೂ ನಡೆಯಲ್ಲ. ಏನಾಗುತ್ತೋ ಅದು ನಮ್ಮ ಇಚ್ಛೆ ಆಗಿರಲ್ಲ. ನಮ್ಮ ಸೀಮಿತ ಮನಸ್ಸಿನಿಂದ ನಮ್ಮ ಜೀವನದಲ್ಲಿ ಏನಾಗ್ತಿದೆ ಎಂಬುದನ್ನು ಅರ್ಥ ಮಾಡಿಕೊಳ್ಳಲು ನಾವು ಯಾವಾಗಲೂ ಪ್ರಯತ್ನಿಸ್ತೇವೆ. ನಮಗೆ ತೊಂದರೆ ಬಂದಾಗ, ನಮ್ಮ ನಂಬಿಕೆ ಕ್ಷೀಣಿಸಲು ಪ್ರಾರಂಭಿಸಿದಾಗ, ತಾಳ್ಮೆ ಮುರಿಯಲು ಪ್ರಾರಂಭಿಸಿದಾಗ, ಭರವಸೆ ಮಸುಕಾಗಲು ಪ್ರಾರಂಭಿಸಿದಾಗ ನಾವು ದೇವರನ್ನು ದೂಷಿಸ್ತೇವೆ. ಆಗ ಆ ಸಂದರ್ಭದಲ್ಲಿ ದೇವರಲ್ಲಿ ನಂಬಿಕೆಯನ್ನು ಉಳಿಸ್ಕೋಬೇಕು. ಉಳಿಸ್ಕೊಳ್ಳುವ ಮೂಲಕ ನಮ್ಮ ತೊಂದರೆಯಿಂದ ಹೊರಬರಲು ಪ್ರಯತ್ನಿಸಬೇಕು. ಶತಕೋಟಿಗೂ ಹೆಚ್ಚು ಜನರ ಈ ಜಗತ್ತಿನಲ್ಲಿ ದೇವರು ನಮ್ಮಲ್ಲಿರುವ ಪ್ರತಿಯೊಬ್ಬರಿಗೂ ಒಂದು ಉದ್ದೇಶ ಮತ್ತು ಯೋಜನೆನ ಇಟ್ಕೊಂಡೇ ಇರ್ತಾರೆ. ಆ ದೇವರಲ್ಲಿ ನಂಬಿಕೆ ಇಟ್ಕೊಂಡು ನಾವು ನಮ್ಮ ಕೆಲಸ ಕರ್ತವ್ಯನ ಮಾಡಿಕೊಂಡು ಹೋಗ್ತಾ ಇರಬೇಕು. ಯಾವುದೇ ಕಾರಣಕ್ಕೂ ನಾವು ನಂಬಿಕೆ ಕಳ್ಕೊಳ್ಬಾರ್ದು. ನಮ್ಮ ಪ್ರಯತ್ನ ಮತ್ತು ದೇವರ ಆಶೀರ್ವಾದ ಎರಡೂ ಒಟ್ಟಿಗೆ ಇದ್ದಾಗ ಎಂತಹ ತೊಂದರೆ ಕಷ್ಟ ಬಂದರೂ ನಾವು ಅದರಿಂದ ಹೊರ ಬರಬಹುದು. ಹಾಗಾಗಿ ನಿಮಗೆ ಯಾವತ್ತಾದರೂ ನಿಮ್ಮ ಜೀವನದಲ್ಲಿ ನೀವು ಅಂದ್ಕೊಂಡಿದ್ದು ನಡೆಯದೇ ಹೋದರೆ, ನಿಮ್ಮ ಯಾವ ಯೋಜನೆಯೂ ಕೈಗೂಡದೆ ಎಲ್ಲ ನಿಮ್ಮ ವಿರುದ್ಧ ಅಂತ ಅನ್ಸಿದ್ರೆ ಯಾವಾಗಲೂ ನೆನ್ಪಿಟ್ಕೊಳ್ಳಿ, ಬಹುಶಃ ದೇವರು ನಿಮಗಾಗಿ ಬೇರೊಂದು ಯೋಜನೆನೇ ಮುಂದೆ ಮಾಡಿರಬಹುದು. ಮತ್ತು ಅವನ ಯೋಜನೆ ನಿಮ್ಮ ಯೋಜನೆಗಿಂತ ದೊಡ್ಡದು ಮತ್ತು ನಿಮ್ಮ ಯೋಜನೆಗಿಂತಾನೂ ಇದು ಉತ್ತಮವಾಗಿ ಕೂಡ ಇರಬಹುದು. ಈ ಕತೆ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ಆ ದೇವರಲ್ಲಿ ಎಲ್ಲ ನಂಬಿಕೆ ಇಡಿ ಅಂತ ಹೇಳ್ತಾ ಈ ಸಂಚಿಕೆನ ಇಲ್ಲೇ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.